ಯೇಸುವಿಗೆ ಸ್ತೋತ್ರ. ಇಂದು ಇಪ್ಪತ್ತಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಎಲ್ಲರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಹದಿನಾಲ್ಕನೇ ವಾಕ್ಯ. ನೀವು ಕ್ರಿಸ್ತನ ಹೆಸರಿನ ನಿಮಿತ್ತ ನಿಂದೆಗೆ ಗುರಿಯಾದರೆ ಧನ್ಯರೇ. ತೇಜೋಮಯನಾದ ಆತ್ಮನಾಗಿರುವ ದೇವರಾತ್ಮನು ನಿಮ್ಮಲ್ಲಿ ನೆಲೆಗೊಂಡಿದ್ದಾನಲ್ಲ. ದೇವಾಲಯದ ಅಧಿಕಾರಿಗಳು, ಹಿರಿಯ ಸಭೆಯವರು ಯಹೂದ್ಯರ ದೇವಾಲಯದಲ್ಲಿ ಉಪದೇಶ ಮಾಡುತ್ತಿದ್ದ ಅಪೊಸ್ತಲರನ್ನು ಹಿಡಿಸಿ ಮಹಾಯಾಜಕನ ಬಳಿಗೆ ಕರೆತಂದು ವಿಚಾರಣೆ ಮಾಡಿ ಅವರಿಗೆ ಹೇಳಿದ್ದೇನೆಂದರೆ, ನೀವು ಯೇಸುವಿನ ಹೆಸರನ್ನು ಎತ್ತಿ ಉಪದೇಶ ಮಾಡಲು ಬಾರದು, ಮಾತಾಡಬಾರದು ಅಂದರು. ಅದಕ್ಕೆ ಅಪೊಸ್ತಲರು ಹಿರಿಯ ಸಭೆಯವರಿಗೆ ಹೇಳಿದ್ದೇನೆಂದರೆ, ಮನುಷ್ಯರಿಗಿಂತಲೂ ದೇವರಿಗೆ ಹೆಚ್ಚಾಗಿ ವಿಧೇಯರಾಗಬೇಕಲ್ಲ. ನಾವಂತೂ ಕಂಡು ಕೇಳಿದ್ದನ್ನು ಹೇಳದೆ ಇರಲಾರೆವು ಎಂದು ಹೇಳಿದರು. ಆಗ ಹಿರಿಯ ಸಭೆಯವರು ಅಪೊಸ್ತಲರನ್ನು ಕರೆಸಿ ಅವರನ್ನು ಹೊಡೆಸಿ ತಿರುಗಿ, ನೀವು ಯೇಸುವಿನ ಹೆಸರನ್ನು ಹೇಳಿ ಮಾತಾಡಬಾರದೆಂದು ಅಪ್ಪಣೆ ಕೊಟ್ಟು ಅವರನ್ನು ಬಿಟ್ಟು ಬಿಟ್ಟರು. ಅಪೊಸ್ತಲರು ತಾವು ಆ ಹೆಸರಿನ ನಿಮಿತ್ತವಾಗಿ ಅವಮಾನ ಪಡುವುದಕ್ಕೆ ಯೋಗ್ಯರೆನಿಸಿಕೊಂಡೆವೆಂದು ಸಂತೋಷಿಸುತ್ತಾ ಹಿರಿಯ ಸಭೆಯ ಎದುರಿನಿಂದ ಹೊರಟು ಹೋಗಿ ಎಡಬಿಡದೆ ದೇವಾಲಯದಲ್ಲಿಯೂ ಮನೆ ಮನೆಯಲ್ಲಿಯೂ ಉಪದೇಶ ಮಾಡುತ್ತಾ ಕ್ರಿಸ್ತನಾದ ಯೇಸುವಿನ ವಿಷಯವಾದ ಶುಭವರ್ತಮಾನವನ್ನು ಸಾರುತ್ತಾ ಇದ್ದರು. ಅಪೊಸ್ತಲರು ಎಂದಿಗೂ ಸುವಾರ್ತೆಯ ವಿಚಾರವಾಗಿ ನಾಚಿಕೆ ಪಡಲಿಲ್ಲ. ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯದ ಹನ್ನೊಂದು ಹನ್ನೆರಡು ವಾಕ್ಯದಲ್ಲಿ ಯೇಸುಸ್ವಾಮಿ ಹೇಳಿರುವಂಥದ್ದು, ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು. ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು. ನಿಮಗಿಂತ ಮುಂಚೆ ಇದ್ದ ಪ್ರವಾದಿಗಳನ್ನು ಹೀಗೆಯೇ ಹಿಂಸೆಪಡಿಸಿದ್ದಾರಲ್ಲ.
ಯೇಸು ಕ್ರಿಸ್ತನ ಹೆಸರಿನ ನಿಮಿತ್ತವಾಗಿ ನಾವುಗಳು ಅನುಭವಿಸುವ ಹಿಂಸೆಗಳು ಅದು ಶಿಕ್ಷೆಯಲ್ಲ, ಬದಲಿಗೆ ಪದವಿಯಾಗಿದೆ. ಎರಡು ತಿಮೋತಿ ಮೂರನೇ ಅಧ್ಯಾಯದ ಹನ್ನೆರಡನೇ ವಾಕ್ಯದಲ್ಲಿ ಪೌಲನು ತಿಮೋತಿಯನಿಗೆ ಹೇಳಿರುವಂಥದ್ದು, ಕ್ರಿಸ್ತ ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರೆಲ್ಲರೂ ಹಿಂಸೆಗೊಳಗಾಗುವರು. ಪೌಲನು ಅಂತಿಯೋಕ್ಯದ ದೇವಜನರನ್ನು ದೃಢಪಡಿಸಿದಾಗ ಹೇಳಿದಂಥದ್ದು, ನಾವು ಬಹು ಸಂಕಟವನ್ನು ತಾಳಿ ದೇವರ ರಾಜ್ಯದೊಳಗೆ ಸೇರಬೇಕು. ಥೆಸಲೋನಿಕ ಸಭೆಗೆ ಪೌಲನು ಹೇಳಿರುವಂಥದ್ದು, ಸಂಕಟವನ್ನು ಅನುಭವಿಸುವುದಕ್ಕಾಗಿಯೇ ನಾವು ನೇಮಿಸಲ್ಪಟ್ಟವರೆಂದು ನೀವು ಬಲ್ಲಿರಷ್ಟೇ. ನಾವು ನಿಮ್ಮ ಬಳಿಯಲ್ಲಿದ್ದಾಗ ಸಂಕಟವನ್ನು ಅನುಭವಿಸಬೇಕೆಂದು ಮುಂದಾಗಿ ಹೇಳಿದ್ದೇವಲ್ಲ. ಒಂದು ಥೆಸಲೋನಿಕ ಮೂರನೇ ಅಧ್ಯಾಯದ ಮೂರು ನಾಲ್ಕು ವಾಕ್ಯ. ತಾರ್ಸದ ಸೌಲನನ್ನು ಅಥವಾ ಪೌಲನನ್ನು ಕರ್ತನು ಕರೆದಾಗ ಅನನೀಯನಿಗೆ ಹೇಳಿದ್ದು, ಅವನು ನನ್ನ ಹೆಸರಿನ ನಿಮಿತ್ತ ಎಷ್ಟು ಹಿಂಸೆ ಅನುಭವಿಸಬೇಕೆಂದು ನಾನೇ ಅವನಿಗೆ ತೋರಿಸುವೆನು. ಅಪೊಸ್ತಲರ ಕೃತ್ಯ ಒಂಬತ್ತನೇ ಅಧ್ಯಾಯದ ಹದಿನೈದನೇ ವಾಕ್ಯ. ಪ್ರಿಯರೇ, ಕ್ರೈಸ್ತತ್ವ ಅನ್ನುವಂಥದ್ದು ಒಂದು ನಿರ್ದಿಷ್ಟ ಜನಾಂಗೀಯ ಗುಂಪು ಅಥವಾ ಒಂದು ನಿರ್ದಿಷ್ಟ ಸ್ಥಳಕ್ಕೆ ಸೇರಿದ ಪಂಗಡವಲ್ಲ. ಬದಲಿಗೆ ಒಬ್ಬ ವ್ಯಕ್ತಿ ತನ್ನ ಹಳೆಯ ನಡವಳಿಕೆಯನ್ನು ಬಿಟ್ಟು, ಅಂದರೆ ಪಾಪವನ್ನು ಬಿಟ್ಟು, ಮಾನಸಾಂತರದ ಮೂಲಕ ದೇವರ ಕಡೆಗೆ ತಿರುಗಿಕೊಳ್ಳುವ ಪ್ರಕ್ರಿಯೆಯಾಗಿದೆ. ಹೀಗೆ ತಿರುಗಿಕೊಳ್ಳುವಾಗ ಹಿಂಸೆಗಳು, ನಿಂದೆಗಳು, ಅಪಹಾಸ್ಯಗಳು ಬರುವಂಥವುಗಳಾಗಿದ್ದು, ಇವುಗಳನ್ನು ನೋಡಿ ಕ್ರೈಸ್ತರಾದ ನಾವು ಹಿಂಜರಿಯುವಂಥದ್ದಲ್ಲ. ಬದಲಿಗೆ ನಮ್ಮಲ್ಲಿ ನೆಲೆಗೊಂಡಿರುವ ದೇವರಾತ್ಮನ ಮೂಲಕ ಎಲ್ಲವನ್ನೂ ಸಹಿಸುವಂಥವರು, ಕ್ಷಮಿಸುವಂಥವರು ಆಗಿರಬೇಕು. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.